ಕೇವಲ ಐದು ಗ್ಯಾರಂಟಿಗಳ ಹೆಸರಿನಲ್ಲೇ ಐದು ವರ್ಷ ದೂಡಿ ಹೋಗಬೇಕು ಅನ್ನೋ ಉದ್ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಕೆಲಸ ಮಾಡ್ತಾ ಇದೆ. ನಾವು ಮೊದಲು ಹೇಳಿದ್ದೇವೆ, ಯಾವುದೇ ಸಾಧನೆ ಮಾಡದೆ ಎರಡು ವರ್ಷ ಕಳೆದ್ರಿ, ಸಾಧನೆ ಇಲ್ಲದ ವೇದನಾ ಸಮಾವೇಶ ಮಾಡಿದ್ರಿ. ಆದ್ರೆ ಇಲ್ಲಿ ಪರಿಸ್ಥಿತಿ ಏನಾಗಿತ್ತು, ಬೆಂಗಳೂರಿನ ಪರಿಸ್ಥಿತಿ ನೋಡ್ಲಿಲ್ಲ. ಮಳೆಗೆ ಐದು ಜನ ಮರಣ ಹೊಂದಿದ್ರು, ಗಮನಿಸಲಿಲ್ಲ. ನಿಮಗೆ ಜನರ ಪ್ರಾಣ ಮಾನ ಮುಖ್ಯ ಅಲ್ಲ, ಕೇವಲ ಅಧಿಕಾರ ಮಾತ್ರ ನಿಮಗೆ ಮುಖ್ಯ ಅನ್ನೋದನ್ನ ನೀವು ಆಗಿಂದಾಗ್ಗೆ ಹೇಳ್ತಾ ಹೋಗ್ ತೋರಿಸಿಕೊಡ್ತಾ ಹೋಗ್ತಾ ಇದ್ದೀರಿ. ಇವತ್ತು ನಮ್ಮ ಮೇಲೆ ನೀವು ಮೊಕದ್ದಮೆಯನ್ನ ಹೂಡ್ತೀರಿ. ನಮ್ಮ ಸರ್ಕಾರಗಳಿದ್ದಾಗ ನೀವೇನೆಲ್ಲ ಮಾಡಿದ್ದೀರಿ, ಏನೆಲ್ಲ ಸುಳ್ಳು ಹೇಳಿದ್ದೀರಿ. ನಾವು ಸುಳ್ಳು ಹೇಳಿಲ್ಲ. ಇವತ್ತು ನಾವು ಚಾರ್ಜ್ ಶೀಟ್ ಬಿಡುಗಡೆ ಮಾಡಿದ್ರಲ್ಲಿ ಮುಖ್ಯಾಂಶಗಳೇನು? ನೀವು ದರ ಏರಿಕೆ ಮಾಡಿದ್ದೀರಿ, ಯಾರಿಗೆ ಕೊಟ್ಟಿದ್ದೀರಿ? ಪ್ರಶ್ನೆ ಇದೆ. ಬೆಳಗ್ಗೆ ಎದ್ದು ಪ್ರಾರಂಭ ಆಗ್ತದೆ, ಹಾಲು ಕುಡಿಯೋದ್ರಿಂದ ಆಲ್ಕೋಹಾಲ್ನವರೆಗೆ ಎಲ್ಲಾ ಬೆಲೆಗಳನ್ನ ಹೆಚ್ಚು ಮಾಡಿದಿರಿ, ಅದನ್ನು ನಾವು ಹೇಳಿದ್ದೀವಿ. ಇದು ಸುಳ್ಳಿದೆಯಾ? ರೈತರಿಗೆ ಹಾಲಿನ ದರ ಹೆಚ್ಚು ಹೆಚ್ಚಿಸಿ ಕೊಟ್ರ, ಪೆಟ್ರೋಲ್ ದರ ಏರಿಸಿದ್ರಿ, ದವಸ ಧಾನ್ಯಗಳ ದರ ಏರಿಸಿದ್ರಿ, ಸ್ಟ್ಯಾಂಪ್ ಡ್ಯೂಟಿ ಏರಿಸಿದ್ರಿ, ಕಸಕ್ಕೆ ಟ್ಯಾಕ್ಸ್ ಹಾಕಿದ್ರಿ, ನೀರಿಗೆ ಟ್ಯಾಕ್ಸ್ ಹಾಕಿದ್ರಿ, ಮತ್ತೆ ಏನೇನು ಮಾಡಿಲ್ಲ ರಾದ್ಧಾಂತ ನೀವು. ಇದು ಒಂದಾಯ್ತು. ಎರಡನೆಯದು, ನಮ್ಮ ಮೇಲೆ ಭ್ರಷ್ಟಾಚಾರದ ಆರೋಪ ಹೊರಿಸಿದ್ರಿ, ನಲವತ್ತು ಪರ್ಸೆಂಟ್ ಸರ್ಕಾರ ಅಂತ. ಈಗ ಯಾರ್ಯಾರ ಕೈಲಿ ನೀವು ಹೇಳಿಸಿದ್ರು ಅವರೇ ಹೇಳ್ತಾರೆ ಕಾಂಗ್ರೆಸ್ ಅರವತ್ತು ಪರ್ಸೆಂಟ್ ಸರ್ಕಾರ ಅಂತ. ಮತ್ತೆ ನೀವು ಬೆತ್ತಲಾಗಿದ್ದೀರಿ ಅವರ ಮುಂದೆ, ಏನು ಕೆಲಸ ಮಾಡಲಿಕ್ಕೆ ಪರಿಸ್ಥಿತಿ ಇಲ್ಲ. ಆಮೇಲೆ ಅಭಿವೃದ್ಧಿ ಶೂನ್ಯ ಹೇಳ್ತಿ ಹೇಳಿದ್ದೇವೆ. ಏನು ಅಭಿವೃದ್ಧಿ ಮಾಡಿದ್ದೀರಿ ನೀವು? ಮೂರು ಕಾಸಿನ ಕೆಲಸ ಮಾಡಿಲ್ಲ. ಮಾತೆತ್ತಿದ್ರೆ ನುಡಿದಂತೆ ನಡೆದಿದ್ದೀವಿ ಅಂತ. ನೀವು ನುಡಿದಂತೆ ಏನನ್ನೂ ನಡೆದಿಲ್ಲ. ಆದ್ರಿಂದಾಗಿ ನಿಮ್ಮ ನಿಮ್ಮ ಈ ಏನು ಕೇಸಿದೆ ಇದು ನ್ಯಾಯಾಲಯದಲ್ಲಿ ಹಾಕಿ, ನ್ಯಾಯಾಲಯಕ್ಕೆ ನಮ್ಮದು ಗೌರವ ಇದೆ. ನ್ಯಾಯಾಲಯ ನ್ಯಾಯಾಲಯದಲ್ಲಿ ನಾವು ಏನು ಹಾಕಿದ್ರು ನಾವು ನ್ಯಾಯಾಲಯ ನ್ಯಾಯಾಲಯಕ್ಕೆ ನಾವು ಗೌರವ ಕೊಡ್ತೇವೆ. ಜೊತೆಗೆ ನಿಮ್ಮ ಕೇಸನ್ನು ನಾವು ಹೋರಾಟ ಮಾಡ್ತೇವೆ. ಇದರಿಂದ ನೀವು ಏನು ನಮ್ಮನ್ನ ಬಾಯಿ ಮುಚ್ಚಿಸಿ ಕುಳಿಸಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟೆಲ್ಲ ಮಾತಾಡ್ತಕ್ಕಂಥ ನೀವು, ನಾನೊಂದು ಪ್ರಶ್ನೆ ಕೇಳ್ತೇನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ.
ನೀತಿ ಆಯೋಗದ ಸಭೆಗೆ ಯಾಕೆ ಹೋಗ್ಲಿಲ್ಲ ನೀವು? ಯಾಕೆ ಭಯನ? ನೀತಿ ಆಯೋಗದಲ್ಲಿ ಕುಳಿತು ಹೋಗಿ ಕುಳಿತು ನೀವು ಇಲ್ಲಿಂದ ಸುಳ್ಳು ಹೇಳ್ತಿದ್ರಲ್ಲ, ನಮಗೆ ಹಣ ಬಂದಿಲ್ಲ, ನಮಗೆ ಜಿ ಎಸ್ ಟಿ ಹಣ ಸಮಯಕ್ಕೆ ಸಿಕ್ಕಿಲ್ಲ, ನಮಗೆ ಅನುದಾನ ಕೊಡ್ತಾ ಇಲ್ಲ ಹೇಳ್ತಿದ್ರಲ್ಲ, ಬಹುಶಃ ಅದಕ್ಕೆ ನಿಮಗೆ ಭಯ ಬಂದಿರಬೇಕು, ಈಗ ನಾನು ಹೋಗಿ ಉತ್ತರ ಕೊಡೋದು ಹೇಗೆ ಅಂತ. ನೀವೇ ರಾಜ್ಯದ ಪರವಾಗಿ ಈಗ ಇಡೀ ರಾಷ್ಟ್ರದ ಎಲ್ಲ, ನಮ್ಮ ದೇಶದ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳು ಹೋಗಿದ್ದಾರೆ. ಅವರವರ ಬೇಡಿಕೆಗಳು ಏನು ಅನ್ನೋದನ್ನು ನೀತಿ ಆಯೋಗದಲ್ಲಿ ಚರ್ಚೆ ಮಾಡಿದ್ದಾರೆ. ಆ ರಾಜ್ಯಕ್ಕೆ ಏನು ಸವಲತ್ತುಗಳು ಬೇಕು ಕೇಳಿದ್ದಾರೆ. ನೀವಿಲ್ಲಿ ಮೈಕ್ ಸಿಕ್ಕಿದಾಗ ಅಬ್ಬರದ ಭಾಷಣ ಮಾಡ್ತೀರಿ, ಪ್ರಧಾನಮಂತ್ರಿಗಳ ಮಂತ್ರಿಗಳಿಂದ ಹಿಡಿದು ಎಲ್ಲರನ್ನೂ ನಿಂದಿಸ್ತೀರಿ, ನಮಗೆ ಹಣ ಸರಿಯಾಗಿ ಬಿಡುಗಡೆ ಆಗಿಲ್ಲ ಅಂತೀರಿ. ನೀವು ಕೇಳದೇ ಇದ್ರೂ ಕೂಡ ಕೇಂದ್ರ ಸರ್ಕಾರದ ಜವಾಬ್ದಾರಿ ಇದೆ. ಕೇಂದ್ರ ಸರ್ಕಾರ ಆಯಾ ಸಂದರ್ಭಕ್ಕೆ ಯಾರ್ಯಾರಿಗೆ ಏನೇನು ಕೊಡಬೇಕು ಅದು ಕಳಿಸುತ್ತೆ. ಆದ್ರೆ ನೀವು ಸುಳ್ಳು ಏನಂತಂದ್ರೆ ರಾಜಕೀಯ ಮಾಡ್ಲಿಕ್ಕೆ ನೀವು ಸುಳ್ಳುಗಳನ್ನ ಆಗಿಂದಾಗೆ ಹೇಳ್ತಾ ಇರ್ತೀರಿ. ಸುಳ್ಳುಗಳಿಗೆ ಅವರು ಕೂಡ ಉತ್ತರ ಕೊಡ್ತಾ ಇರ್ತಾರೆ. ಆದ್ರೆ ಇವತ್ತು ರಾಜ್ಯಕ್ಕೇನಾದ್ರೂ ಕೇಂದ್ರದಿಂದ ಅನ್ಯಾಯ ಆಗಿದ್ರೆ ಅದು ಕಾಂಗ್ರೆಸ್ ಸರ್ಕಾರದ ನೀತಿ ಮತ್ತು ನಡತೆಯಿಂದ. ಯಾಕೆಂದ್ರೆ ಹೋಗಿ ನೀವು ನೀತಿ ಆಯೋಗದಲ್ಲಿ ಅಥವಾ ಕೇಂದ್ರ ಸರ್ಕಾರದಲ್ಲಿ ನಿಮ್ಮ ನಮ್ಮ ರಾಜ್ಯಕ್ಕೆ ಬರಬೇಕಾದ ವಿಚಾರಗಳನ್ನು ನೀವು ಪ್ರಸ್ತಾಪ ಮಾಡಿ ನೀವು ಹೆಚ್ಚಿನ ಹಣಕ್ಕೆ ಬೇಡಿಕೆ ಇಡದೇ ಇದ್ರೆ ಅವ್ರಿಗೆ ಹೆಂಗ ಅರ್ಥ ಆಗುತ್ತೆ? ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮೊದಲು ಗೌರವ ಕೊಡ್ತಕ್ಕಂಥದ್ದನ್ನು ಕಲ್ತ್ಕೊಳ್ಳಿ, ಅದ ನಂತರ ಬೇರೆದನ್ನು ಮಾತಾಡಿ. ಈಗ ಇನ್ನು ಮುಂದೆ ನೀವು ಸುಳ್ಳುಗಳನ್ನು ಮಾತಾಡೋಕ್ಕಾಗಲ್ಲ. ಕೇಂದ್ರದ ವಿರುದ್ಧವಾಗಿ ಮಾತಾಡೋಕ್ಕೆ ನಿಮಗೆ ಯೋಗ್ಯತೆ ಇಲ್ಲ, ಹಕ್ಕಿಲ್ಲ. ನೀವು ಅದನ್ನ ಕಳ್ಕೊಂಡಿದ್ದೀರಿ. ಎಲ್ಲದಕ್ಕಿಂತ ಮಿಗಿಲಾಗಿ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ಅಲ್ಲಿಂದ ಅನುದಾನಗಳನ್ನು ಕೊಡ್ತಾರೆ, ಬೇರೆ ಬೇರೆ ಸ್ಕೀಮ್ಗಳನ್ನು ಕೊಡ್ತಾರೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಜನೌಷಧಿ ಕೇಂದ್ರಗಳೇ ಬೇಡ ಅಂತ ತೆಗೆದು ಬಿಡ್ತೀರಿ ನೀವು. ಯಾಕೆ? ಔಷಧಿ ಕೊಳ್ಳುವಾಗ ನಮಗೆ ಕಮಿಷನ್ ಸಿಗೋದಿಲ್ಲ ಅಂತಲಾ?
ಅಥವಾ ಪ್ರೈವೇಟ್ನವರಿಗೆ ನೀವು ಔಷಧಿ ಖರೀದಿ ಮಾಡಿಸಿ ಅವರಿಂದ ಕಮಿಷನ್ ಹೊಡಿಬೇಕಂತಲ? ಬಡವರಿಗೆ ಅನುಕೂಲ ಆಗಲಿ ಅಂತ ಮೋದಿಜಿಯವರು ಜನೌಷಧಿ ಕೇಂದ್ರಗಳನ್ನ ಸರ್ಕಾರಿ ಆಸ್ಪತ್ರೆಗಳಲ್ಲಿ ತೆಗೆದಿರೋದು. ನೀವು ಅಂತ ಅನುದಾನದಿಂದ ಬರ್ತಕ್ಕಂಥ ಔಷಧಿ ಬಡವರಿಗೆ ಸೇರಬಾರ್ದು ಅಂತೇಳಿ ನೀವು ಅದನ್ನ ಕಿತ್ತು ಹೊರಗಡೆಗೆ ಹಾಕ್ತಾ ಇದ್ದೀರಲ್ಲ. ಹಾಗಿದ್ದ ಮೇಲೆ ಕೇಂದ್ರದ ಅನುದಾನಕ್ಕೆ ನೀವ್ಯಾಕೆ ಯಾಕೆ ನೀವು ಕಾಯ್ತು ಕೂತಿದ್ದೀರಿ? ನಡೆಸಿ ನೀವೇ ಸರ್ಕಾರ. ಕೇಂದ್ರದ ಅನುದಾನವೂ ಬೇಕು, ಆದರೆ ಇಡಿಗಂಟಾಗಿ ಬೇಕು ನಿಮಗೆ. ಯಾಕಂದ್ರೆ ಕಮಿಷನ್ ಹೊಡಿಯಕ್ಕೆ ನೇರವಾಗಿ ಜನರಿಗೆ ತಲುಪೋದು ಏನು ಬೇಡ. ಇದು ನಿಮ್ಮ ಉದ್ದೇಶ ಆಗಿದೆ. ಆದ್ರಿಂದ ನಿಮ್ಮ ಈ ಮಾನನಷ್ಟ ಮೊಕದ್ದಮೆ ಈ ನಾಟಕವನ್ನ ಬಿಟ್ಟುಬಿಡಿ. ಎಲ್ಲಿದೆ ಮಾನ? ಅದನ್ನು ನೋಡಬೇಕಾಗ್ತದೆ ಜನ ಈಗ.